ಸ್ನೇಹಿತರೆ, ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ರಣದೀಪ್ ಸಿಂಗ್ surjewala ಕಳೆದ ಒಂದು ವಾರದ ಹಿಂದೆ 2 ಬಾರಿ ರಾಜ್ಯಕ್ಕೆ ಆಗಮಿಸೋದರ ಮೂಲಕ 6 ದಿನಗಳ ಕಾಲ ಕಾಂಗ್ರೆಸ್ನ 103 ಶಾಸಕರನ್ನ ಒಂದು ಸಭೆಯನ್ನು ನಡೆಸಿ ಅವರ ಒಂದು ಆಗುಹೋಗುಗಳನ್ನು ಕೇಳಿದ್ರು. ಆ ಒಂದು ಸಭೆಯ ಸಂದರ್ಭದಲ್ಲಿ ಶಾಸಕರು ತಮ್ಮ ಇಲಾಖೆಯ ಸಚಿವರ ವಿರುದ್ಧ, ತಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಅನೇಕ ಆಪಾದನೆಗಳನ್ನು ಮಾಡಿದ್ರು. ಈ ಆಪಾದನೆಗಳಿಗೆ ಆ ಸಚಿವರಿಂದನೇ ಉತ್ತರ ಪಡ್ಕೊಳ್ಬೇಕು ಅನ್ನುವ ಕಾರಣಕ್ಕೆ ನಿನ್ನೆ ದೆಹಲಿಯಿಂದ ಮತ್ತೊಮ್ಮೆ ರಾಜ್ಯಕ್ಕೆ ಆಗಮಿಸಿರ್ತಕ್ಕಂಥ ರಣದೀಪ್ ಸಿಂಗ್ surjewala ಅವರು ಯಾವ ಇಲಾಖೆಯ ಸಚಿವರ ಮೇಲೆ ಹೆಚ್ಚು ಆಪಾದನೆಗಳು ಕೇಳಿಬಂದಿದವೋ ಅಂಥ ಸಚಿವರನ್ನ 1-to-1 meeting ಅನ್ನ ಮಾಡೋದ್ರ ಮೂಲಕ ಆ ಶಾಸಕರ ಒಂದು ಸಮಸ್ಯೆಗಳನ್ನ ಪರಿಹರಿಸ್ತಕ್ಕಂಥ ಒಂದು ಕೆಲಸಕ್ಕೆ ಕೈ ಹಾಕಿದ್ರು. ಇದೇ ಸಂದರ್ಭದಲ್ಲಿ 5 ಸಚಿವರನ್ನ ಕರೆದು ಅವರೊಂದಿಗೆ 1-to-1 meeting ಅನ್ನ ಮಾಡೋದ್ರ ಮೂಲಕ ಈ ಇಲಾಖೆಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಒಂದು ಆಪಾದನೆಗಳನ್ನ ಶಾಸಕರು ಮಾಡಿದ್ರು ಆ ಆಪಾದನೆಗಳಿಗೆ ಪರಿಹಾರವನ್ನ ಕಂಡುಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನ ರಣದೀಪ್ ಸಿಂಗ್ surjewala ಅವರು ಮಾಡಿದ್ರು. ಅದಷ್ಟೇ ಅಲ್ಲದೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ajaysingh ಅವರೊಂದಿಗೂ ಕೂಡ ಅವರ ajaysingh ಅವರ ವಿರುದ್ಧ ಸಾಕಷ್ಟು ಆಪಾದನೆಗಳು ಕೇಳಿ ಬರ್ತಾ ಇದ್ವು. ಅವರನ್ನು ಕರೆದು ಕೂಡ ಅವ್ರ ಹತ್ರ ಕ್ಲಾರಿಫಿಕೇಶನ್ ತಗೊಳ್ಳೋದ್ರಲ್ಲಿ ರಣದೀಪ್ ಸಿಂಗ್ surjewala ಅವರು ಯಶಸ್ವಿಯಾಗಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ಕಾಂಗ್ರೆಸ್ನ ಉಸ್ತುವಾರಿ ರಾಜ್ಯಕ್ಕೆ ಬಂದು ಒಬ್ಬ ಸಚಿವನನ್ನ ತನ್ನ ಸಭೆ ನಡೆಸಬೇಕು ಅನ್ನೋ ಕಾರಣಕ್ಕೆ ಬುಲಾವ್ ಕೊಟ್ಟಿದ್ರು ಕೂಡ ಈ ಕಾಂಗ್ರೆಸ್ ಉಸ್ತುವಾರಿಯ ಒಂದು ಕರೆಗೆ ಯಾವುದೇ ರೀತಿಯ ರೆಸ್ಪಾನ್ಸ್ ಮಾಡದೆ ಇದೀಗ ಆ ಉಸ್ತುವಾರಿಯ ವಿರುದ್ಧವೇ ಗರಂ ಆಗಿರ್ತಕ್ಕಂಥ ಒಬ್ಬ ಸಚಿವ ಇದ್ದಾರೆ ಅನ್ನುವ ಒಂದು ಸ್ಫೋಟಕ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಿಜಕ್ಕೂ ಕೂಡ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿಯ ವಿರುದ್ಧ ಗರಂ ಆಗಿರ್ತಕ್ಕಂಥ ಸಚಿವರು ಯಾರು? ಆ ಸಚಿವರು ಉಸ್ತುವಾರಿ ಕರೆದಿದ್ದಂತಹ ಸಭೆಗೆ ಗೈರು ಹಾಜರಾಗಿರೋದಕ್ಕೆ ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಏನು ಕಳೆದ ವಾರ 2 ಬಾರಿ ರಾಜ್ಯಕ್ಕೆ ಆಗಮಿಸೋದರ ಮೂಲಕ ಸುಮಾರು 6 ದಿನಗಳ ಕಾಲ ಕಾಂಗ್ರೆಸ್ನ 103 ಶಾಸಕರ ಒಂದು ಅಭಿಪ್ರಾಯವನ್ನು ಸಂಗ್ರಹಿಸುವ ಪ್ರಯತ್ನಕ್ಕೆ ರಣದೀಪ್ ಸಿಂಗ್ surjewala ಅವರು ಕೈ ಹಾಕಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ಅನೇಕ ಸಚಿವರು ತಮ್ಮ ತಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಹಾಗೂ ಈ ಸಚಿವರ ಇಲಾಖೆಗೆ ಸಂಬಂಧಪಟ್ಟಂತೆ ಯಾವುದೇ ಕೆಲಸವನ್ನು ಕೂಡ ಸಚಿವರು ನಮಗೆ ಮಾಡಿಕೊಡ್ತಾ ಇಲ್ಲ, ನಮ್ಮ ಫೋನ್ ಕರೆಗಳಿಗೆ ಯಾವುದೇ ರೀತಿ ಸ್ಪಂದನೆಯನ್ನು ಕೊಡ್ತಾ ಇಲ್ಲ, ನಾವು ಅವ್ರನ್ನ ವಿಧಾನಸೌಧದ ಅವರ ಕಚೇರಿಯಲ್ಲಿ ಮೀಟ್ ಮಾಡಕ್ ಹೋದ್ರೂ ಕೂಡ ನಮ್ಮ ಭೇಟಿಯ ಅವಕಾಶವನ್ನ ಈ ಸಚಿವರು ಕೊಡ್ತಾ ಇಲ್ಲ ಅನ್ನುವ ಕಾರಣಗಳನ್ನು ಕೊಟ್ಟು ಅನೇಕ ಸಚಿವರ ವಿರುದ್ಧ ಶಾಸಕರು ಮುಗಿಬಿದ್ದಿದ್ರು.
ಶಾಸಕರ ಒಂದು ಅಹವಾಲನ್ನು ಸ್ವೀಕರಿಸಿದಂತಹ ರಣದೀಪ್ ಸಿಂಗ್ surjewala ದೆಹಲಿಗೆ ಹೋಗಿ ಮತ್ತೊಮ್ಮೆ ರಾಜ್ಯಕ್ಕೆ ಈಗ ಆಗಮಿಸಿದ್ದಾರೆ. ಆ ಮೂಲಕ ಯಾವೆಲ್ಲ ಇಲಾಖೆಯ ಸಚಿವರ ವಿರುದ್ಧ ಗುರುತರವಾದ ಆರೋಪಗಳನ್ನು ಕಾಂಗ್ರೆಸ್ ಶಾಸಕರು ಮಾಡಿದ್ದಾರೆ, ಆ ಒಂದು ಇಲಾಖೆಯ ಸಚಿವರನ್ನ ಕರೆದು ಅವರೊಂದಿಗೆ 1 to 1 meeting ಅನ್ನ ಮಾಡೋದ್ರ ಮೂಲಕ ಶಾಸಕರ ಒಂದು ಸಮಸ್ಯೆಗಳೇನಿದಾವೆ ಅದನ್ನು ಬಗೆಹರಿಸಬೇಕು ಅನ್ನುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಪ್ರಯತ್ನದ ಮುಂದುವರೆದ ಭಾಗವಾಗಿಯೇ Madhubangarappa, rahimkhan, ಜಮೀರ್ ಅಹಮದ್ ಹಾಗೆ ಅತ್ಯಂತ ಹೆಚ್ಚು ಒಂದು ಟೀಕೆಗೆ ಗುರಿಯಾಗಿರ್ತಕ್ಕಂಥ ಸಿದ್ದು ಅತ್ಯಾಪ್ತ ಬಳಗದ ಪ್ರಮುಖ ಸಚಿವರಾಗಿರ್ತಕ್ಕಂಥ ನಗರಾಭಿವೃದ್ಧಿ ಸಚಿವ bairathisuresh ಅವರನ್ನ ಕರೆದು ಸಭೆಯನ್ನು ನಡೆಸಿದ್ದಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈ ಒಂದು ಸಂದರ್ಭದಲ್ಲಿ ಶಾಸಕರು ನಿಮ್ಮ ವಿರುದ್ಧ ಏನೇನು ಆಪಾದನೆಗಳನ್ನ ಮಾಡಿದ್ದಾರೆ, ಈ ಆಪಾದನೆಗಳಿಗೆ ನೀವು ಯಾವ ರೀತಿಯ ಒಂದು ಉತ್ತರವನ್ನ ಕೊಡ್ತೀರಾ ಅನ್ನುವ ಪ್ರಶ್ನೆಯನ್ನ ಸಚಿವರ ಮುಂದೆ ರಣದೀಪ್ ಸಿಂಗ್ surjewala ಅವರು ಇಟ್ಟಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದು, ಈ surjewala ಕೇಳ್ತಕ್ಕಂಥ ಪ್ರಶ್ನೆಗೆ ಸಚಿವರು ತಬ್ಬಿಬ್ಬಾಗಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ surjewala ಅವರ ಒಂದು ಪರ್ಮಿಷನ್ ಅನ್ನು ತೆಗೆದುಕೊಳ್ಳೋದ್ರ ಮೂಲಕ ಸಮಾಜ ಕಲ್ಯಾಣ ಸಚಿವ HC ಮಹದೇವಪ್ಪನವರು ಸಭೆಗೆ ಒಂದ್ ಸ್ವಲ್ಪ ತಡವಾಗಿ ಬಂದಿದ್ರು ಅನ್ನುವ ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಒಬ್ಬ ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ರಾಜ್ಯಕ್ಕೆ ಬರ್ತಾರೆ ಅಂದ್ರೆ ಅವರು ಒಂಥರ ನಾವು ಎಕ್ಸಾಮ್ ಬರೆಯೋ ಟೈಮ್ನಲ್ಲಿ ಸ್ಕ್ವಾಡ್ಗಳಿದ್ದಂಗೆ. ಇಂಥ ಸ್ಕ್ವಾಡ್ಗೆ ಎದುರಲ್ದೇ ಇರತಕ್ಕಂಥ ಒಬ್ಬ ಸಚಿವ ರಾಜ್ಯದ ಕಾಂಗ್ರೆಸ್ ಒಂದು ಸಂಪುಟದಲ್ಲಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಅಚ್ಚರಿಯನ್ನು ಉಂಟು ಮಾಡ್ತಾ ಇದೆ. ರಣದೀಪ್ ಸಿಂಗ್ surjewala ಅವರು ಒಬ್ಬ ಸಚಿವನ ವಿರುದ್ಧ ಅನೇಕ ದೂರುಗಳು ಬಂದಂತಹ ಸಂದರ್ಭದಲ್ಲಿ ಆತನನ್ನ ಕರೆದು ಮುಖಾಮುಖಿ ಮಾತುಕತೆಯನ್ನು ನಡೆಸಬೇಕು ಅನ್ನೋ ಉದ್ದೇಶದಿಂದ ಅವರಿಗೆ ಬುಲಾವನ್ನ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ರಣದೀಪ್ ಸಿಂಗ್ surjewala ಅವರ ಈ ಬುಲಾವ್ಗೆ ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆಯನ್ನು ನೀಡದೆ ಆ ಒಂದು ಅವ್ರು ಕರೆದಂತಹ ಸಭೆಗೂ ಕೂಡ ಹಾಜರಾಗದೆ ಈ surjewala ಅವರಿಗೆ ಸಡ್ಡೊಡೆದಿರ್ತಕ್ಕಂಥ ಒಬ್ಬರು ಸಚಿವರು ಇದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಇವರು ರಾಜ್ಯ ಸರ್ಕಾರದ ಸಕ್ಕರೆ ಸಚಿವರಾಗಿರ್ತಕ್ಕಂಥ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ssmallikarjun ಅವರು ಇದೀಗ ತಮ್ಮ ರಾಜ್ಯ ಉಸ್ತುವಾರಿಗೆ ಸವಾಲನ್ನು ಎಸೆದಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಯಾವಾಗ ದಾವಣಗೆರೆ ಭಾಗದ ಶಾಸಕರನ್ನ ರಣದೀಪ್ ಸಿಂಗ್ surjewala ಅವರು ಒಂದು ಅವರ ಸಮಸ್ಯೆಗಳನ್ನ ಆಲಿಸೋದಿಕ್ಕೆ ಕರೆದಿದ್ರು, ಆ ಸಂದರ್ಭದಲ್ಲಿ ಮಾಯಕೊಂಡದ ಶಾಸಕ ಕೆ ಬಸವಂತಪ್ಪನವರು ಸಚಿವರ ವಿರುದ್ಧ ಸಾಕಷ್ಟು ಆಪಾದನೆಗಳನ್ನ ಮಾಡಿದ್ರು. ಸಚಿವರು ತಮ್ಮ ಇಲಾಖೆಯ ಕೆಲಸಗಳನ್ನ ನಮಗೆ ಮಾಡಿಕೊಡ್ತಾ ಇಲ್ಲ, ನಮ್ಮ ಭೇಟಿಗೆ ಅವಕಾಶವನ್ನ ಕೊಡ್ತಾ ಇಲ್ಲ, ದೂರವಾಣಿ ಕರೆಗಳಿಗೂ ಕೂಡ ಸ್ಪಂದಿಸ್ತಿಲ್ಲ, ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಯಾವ ಕೆಲಸಗಳನ್ನು ಕೂಡ ಈ ಸಚಿವರು ಮಾಡ್ತಾ ಇಲ್ಲ, ದಯವಿಟ್ಟು ಈ ಸಚಿವರನ್ನ ಬದಲಾವಣೆ ಮಾಡಿ ಬೇರೆಯವರನ್ನ ಜಿಲ್ಲಾ ಉಸ್ತುವಾರಿ ಸಚಿವರನ್ನಾಗಿ ನೇಮಿಸಿ ಅನ್ನುವ ಒಂದು ಆಗ್ರಹವನ್ನ ಕೆ ಬಸವಂತಪ್ಪ ಅಲ್ಲದೆ ಚನ್ನಗಿರಿಯ ಕಾಂಗ್ರೆಸ್ ಶಾಸಕ ಶಿವಗಂಗಾ ಬಸವರಾಜ್ ಅವರು ಕೂಡ ಮಾಡಿದ್ರು.
ಈ ಕಾರಣಕ್ಕೆ ಸಚಿವರಿಂದ ಒಂದು ಕ್ಲಾರಿಫಿಕೇಶನ್ ಅನ್ನ ಪಡಿಬೇಕು ಅನ್ನುವ ಉದ್ದೇಶದಿಂದ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರಿಗೆ ಬೆಂಗಳೂರಿಗೆ ಬರಬೇಕು ಅನ್ನುವ ಆಹ್ವಾನವನ್ನ ಈ surjewala ಅವರು ಕೊಟ್ಟಿದ್ರು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆದರೆ ಯಾವಾಗ ಬಸವಂತಪ್ಪನವರ ಆಪಾದನೆಯನ್ನ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರ ವಿರುದ್ಧ ಮಾಡ್ತಕ್ಕಂಥ ಸಂದರ್ಭದಲ್ಲಿಯೇ ಬಸವಂತಪ್ಪನವರನ್ನ ಎದುರಿಗೆ ಕುಂಡ್ರಿಸ್ಕೊಂಡೆ ರಣದೀಪ್ ಸಿಂಗ್ surjewala ಅವರು ಎಸ್.ಎಸ್. ಮಲ್ಲಿಕಾರ್ಜುನ್ ಅವರಿಗೆ ದೂರವಾಣಿ ಕರೆಯನ್ನ ಮಾಡಿ ಚಾರ್ಜ್ ತಗೊಂಡಿದ್ರು ಅನ್ನುವ ಮಾಹಿತಿಗಳು ಈ ಹಿಂದೆನೆ ನಾವು ಪ್ರಸಾರ ಮಾಡಿದ್ವಿ. ಇದರಿಂದ ಕೆರಳಿ ಕೆಂಡವಾಗಿರ್ತಕ್ಕಂಥ ಎಸ್.ಎಸ್. ಮಲ್ಲಿಕಾರ್ಜುನ್, ರಾಜ್ಯ ಉಸ್ತುವಾರಿ ಸಚಿವರು, ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ surjewala ನಿನ್ನೆ ಕರೆದಿದ್ದಂತಹ ಸಭೆಗೆ ಯಾವುದೇ ಒಂದು ಸೂಕ್ತ ಕಾರಣವನ್ನು ನೀಡದೆ ಗೈರು ಹಾಜರಾಗಿದ್ದಾರೆ ಅನ್ನುವ ಮಾತುಗಳು ಈಗ ಕಾಂಗ್ರೆಸ್ ಪಾಳೆಯದ ಆತಂಕಕ್ಕೆ ಕಾರಣವಾಗಿದ್ದಾವೆ. ತನ್ನ ಆಪ್ತರ ಬಳಿ ರಣದೀಪ್ ಸಿಂಗ್ surjewala ಅವರ ವಿರುದ್ಧ ಕೆಂಡಾಮಂಡಲವಾಗಿರ್ತಕ್ಕಂಥ ಈ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು, surjewala ಒಬ್ಬ ಶಾಸಕರನ್ನ ಮುಂದಿಟ್ಕೊಂಡು ನನಗೆ ಫೋನ್ ಮಾಡುವಷ್ಟು ಆತನಿಗೆ ಪರಿಜ್ಞಾನ ಇಲ್ವಾ ಅನ್ನುವ ಪ್ರಶ್ನೆಯನ್ನ ಕೇಳಿದ್ದಾರೆ. ಆ ಕಾರಣಕ್ಕೆ ಈಗ surjewala ಕರೆದಿರ್ತಕ್ಕಂಥ ಸಭೆಗೆ ಗೈರು ಹಾಜರಾಗೋದ್ರ ಮೂಲಕ ನೀವು ಏನ್ ಬೇಕಾದ್ರೂ ಕ್ರಮವನ್ನು ತೆಗೆದುಕೊಳ್ಳಿ ಎನ್ನುವ ಮನಸ್ಥಿತಿಗೆ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು ಬಂದಿದ್ದಾರೆ ಎನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈಗಾಗಲೇ bairathisuresh ಅವರ ವಿರುದ್ಧ ಕೂಡ ಸಾಕಷ್ಟು ಆಪಾದನೆಗಳನ್ನ ಕಾಂಗ್ರೆಸ್ ಶಾಸಕರು ಮಾಡಿದ್ರು. ಅದರಲ್ಲೂ ಕೂಡ ಕೋಲಾರ, ಬೆಂಗಳೂರು ಗ್ರಾಮಾಂತರ ಭಾಗದ, ಇನ್ನ ಚಿಕ್ಕಬಳ್ಳಾಪುರ ಭಾಗದ ಅನೇಕ ಕಾಂಗ್ರೆಸ್ ಶಾಸಕರು bairathisuresh ಅವರ ವಿರುದ್ಧ ವಾಗ್ದಾಳಿಯನ್ನೇ ನಡೆಸಿದ್ರು. ನಿನ್ನೆ bairathisuresh ತಮ್ಮ ರಾಜ್ಯ ಉಸ್ತುವಾರಿಯನ್ನ ಭೇಟಿಯಾಗೋದ್ರ ಮೂಲಕ ಮುಂದೆ ಈ ರೀತಿಯ ತಪ್ಪುಗಳಾಗದೇ ಇರೋ ರೀತಿಯಲ್ಲಿ ನಾನು ನಡ್ಕೊಂಡು ಹೋಗ್ತೀನಿ ಅನ್ನುವ ಭರವಸೆಯನ್ನ ಕೊಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದಾವೆ. ಇನ್ನೊಂದ್ ಕಡೆ ಮಧು ಬಂಗಾರಪ್ಪನವರ ವಿರುದ್ಧ ಕೂಡ ಶಿವಮೊಗ್ಗ ಜಿಲ್ಲಾ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಆ ಬಿಜೆಪಿಯವರೊಂದಿಗೆ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನ Madhubangarappa ಮಾಡ್ತಿದ್ದಾರೆ ಅನ್ನುವ ಆರೋಪವನ್ನ ಪ್ರಮುಖವಾಗಿ ಬೇಳೂರು ಗೋಪಾಲಕೃಷ್ಣ ಅವರು ಮಾಡಿದ್ರು. ಇದಕ್ಕೂ ಕೂಡ Madhubangarappa ಒಂದು ರೀತಿಯ ವಿವರಣೆಯನ್ನ ಕೊಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ಎಸ್.ಎಸ್. ಮಲ್ಲಿಕಾರ್ಜುನ್ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಕರೆದಿದ್ದಂತಹ ಒಂದು ಸಭೆಗೆ ಗೈರು ಹಾಜರಾಗೋದ್ರ ಮೂಲಕ ಇದೀಗ ಇಡೀ ಕಾಂಗ್ರೆಸ್ ಹೈಕಮಾಂಡ್ಗೆ ಸಡ್ಡನ್ನ ಹೊಡೆದಿದ್ದಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಹಾಗಾದ್ರೆ ಕಾದ್ ನೋಡೋಣ ಸ್ನೇಹಿತರೆ, ನಿಜಕ್ಕೂ ಕೂಡ ಉಸ್ತುವಾರಿ ಕರೆದಿದ್ದಂತಹ ಸಭೆಗೆ ಗೈರು ಹಾಜರಾಗಿರ್ತಕ್ಕಂಥ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರ ವಿರುದ್ಧ ಕಾಂಗ್ರೆಸ್ ಹೈಕಮಾಂಡ್ ಯಾವುದಾದ್ರೂ ಕಠಿಣ ಕ್ರಮವನ್ನು ತೆಗೆದುಕೊಳ್ಳುತ್ತಾ, ಸದ್ಯದ ಪರಿಸ್ಥಿತಿಯಲ್ಲಿ ಆ ಒಂದು ಕಠಿಣ ಕ್ರಮದ ಮನಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇದೆಯಾ? ದಯವಿಟ್ಟು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ.